ಒಂದು ಕಾಲ್ನ್ಯಾಗ ಸ್ವಂತ ಮಗಗ ಕುಡ್ಯಾಕ ಹಾಲಿಲ್ಲ ಅನ್ನೋ ಕಾರಣದಿಂದ ಅಂಗಡಿಗೆ ಹಾಲು ತರಕ್ಕೆ ಹೋದಾಗ ಆ ವ್ಯಕ್ತಿ ಕಡೆ ಐದರಿಂದ ಹತ್ತು ರೂಪಾಯಿನೂ ಕಿಸೆದಾಗ ಇರಂಗಿಲ್ಲ. ಬಟ್ ಆ ವ್ಯಕ್ತಿದ ಕರೆಂಟ್ ನೆಟ್ವರ್ತ್ ಎಷ್ಟೈತಂತಂದ್ರೆ ಹದಿಮೂರು ನೂರು ಕೋಟಿಗಿಂತನೂ ಹೆಚ್ಚೈತಿ. ಹದಿಮೂರು ನೂರು ಕೋಟಿ ಎಲ್ಲ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡಿನ ಈ ವ್ಯಕ್ತಿ ಗಳಿಸಿದ್ರಿಂದ ಇನ್ವೆಸ್ಟರ್ಸ್ದ ಫೇವ್ರೇಟ್ ಇನ್ವೆಸ್ಟರನು ಈ ವ್ಯಕ್ತಿ ಆಗಿದಾರ. ಅದ ಕಾರಣ ಇವತ್ತಿನ ವಿಡಿಯೋನ್ಯಾಗ ಯಾವ ಥರ ಈ ವ್ಯಕ್ತಿ ಜೀರೋದಿಂದ ಹದಿಮೂರು ನೂರು ಕೋಟಿ ಗಳಿಸಿದ, ಆ ಸ್ಟ್ರಾಟಜಿ ಯಾವುದಂತ ಡೀಟೇಲ್ದಾಗ ಸರಳವಾಗಿ ಇವತ್ತಿನ ಈ ವಿಡಿಯೋನ್ಯಾಗ ನಾವು ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ಈ ವಿಡಿಯೋಗೆ ಲೈಕ್ ಮಾಡಿರ್ಲಿಲ್ಲ ಇದ್ರೆ ಲೈಕನ್ನು ಮಾಡಿರಿ. ನೈನ್ಟೀನ್ ಸಿಕ್ಸ್ಟಿ ಟೂನ್ಯಾಗ ಕಲ್ಕತ್ತಾನಾಗಿರೋ ಮಿಡಲ್ ಕ್ಲಾಸ್ ಫ್ಯಾಮಿಲಿನ್ಯಾಗ ವಿಜಯ್ ಕಿಶನ್ ಲಾಲ್ ಕೇಡಿಯಾ ಅವ್ರದ ಜನ್ಮವಾಗ್ತೈತಿ. ಜನ್ಮವಾಗ ನಾ ಸ್ಕೂಲ್ಗೆ ಹೋಗ್ತಾರ. ಸ್ಕೂಲ್ನಾಗ ಹೋಗಾನ ವಿಜಯ್ ಕೇಡಿಯಾ ಅವ್ರದ್ದು ಒಂದು ಕನಸು ಇರ್ತೈತಿ. ಆ ಕನಸು ಏನಂತಂದ್ರೆ ಇಂಡಿಯನ್ ಆರ್ಮಿನಾಗ ಸೇರ್ಕೋಬೇಕ, ದೇಶದ ಸೇವೆ ನಾ ಮಾಡ್ಬೇಕಂತ ಇಚ್ಛೆ ಇರ್ತೈತಿ. ಬಟ್ ಹತ್ತೊಂಬತ್ತನೇ ವಯಸ್ಸಿನಾಗ ವಿಜಯ್ ಕೇಡಿಯಾ ಅವ್ರದ ತಂದೆದ ನಿಧನಗೊಳ್ತಾರ. ಇವ್ರದ್ದು ಒಂದು ಕಲ್ಕತ್ತಾನಾಗ ಕಲ್ಕತ್ತಾ ಸ್ಟಾಕ್ ಎಕ್ಸ್ಚೇಂಜ್ನಾಗ ಸ್ಟಾಕ್ ಮಾರ್ಕೆಟದ ಬ್ರೋಕರ್ ಕಂಪ್ನಿನ ನಡೆಸ್ತಿರ್ತಾರ. ಬಿಸ್ನೆಸ್ ಇರ್ತೈತಿ ಬ್ರೋಕರ್ ಕಂಪ್ನಿದ. ಅದನ್ನು ವೀಕ್ಷಕರೇ ಹತ್ತೊಂಬತ್ತನೇ ವಯಸ್ಸಿನಾಗ ಅವ್ರ ತಂದೆ ತಿರ್ಕೊಳ್ಳೋಣ ಆ ಬಿಸ್ನೆಸ್ಸನ್ನು ವಿಜಯ್ ಕೇಡಿಯಾ ಅವರನ್ನು ನಡ್ಸಕ್ಕೆ ಸ್ಟಾರ್ಟ್ ಮಾಡ್ತಾರ. ಮೂರು ವರ್ಷ ನಡೆಸ್ತಾರ. ಬಟ್ ಈ ಬಿಸ್ನೆಸ್ನಾಗ ಅವ್ರದ್ದು ಮನಸ್ಸು ಹತ್ತಂಗಿಲ್ಲ. ಆದ ಕಾರಣ ಆ ಬಿಸ್ನೆಸ್ಸನ್ನು ಮುಚ್ಚಿ ಸ್ವಂತ ಟ್ರೇಡಿಂಗ್ ಅಕೌಂಟನ್ನು ಸ್ಟಾರ್ಟ್ ಮಾಡಿ ಸ್ಟಾಕ್ ಮಾರ್ಕೆಟ್ನಾಗ ಟ್ರೇಡಿಂಗನ್ನು ಸ್ಟಾರ್ಟ್ ಮಾಡ್ತಾರೆ. ವಿಜಯ್ ಕೇಡಿಯಾ ಅವರ ಟ್ರೇಡಿಂಗ್ ಸ್ಟಾರ್ಟ್ ಮಾಡೋಣ ಸ್ಟಾರ್ಟಿಂಗ್ ರೇ ಪ್ರಾಫಿಟ್ ಭಾಳ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಪ್ರಾಫಿಟ್ ಭಾಳ ಆಗಾನ ಸ್ಟಾಕ್ ಮಾರ್ಕೆಟದ ದೇವ್ರು ಇವ್ರ ಅಂತ ತಿಳ್ಕೊಂಡು ಭಾಳ ವೀಕ್ಷಕರೇ ಕಾನ್ಫಿಡೆನ್ಸ್ನಾಗ ಇನ್ವೆಸ್ಟ್ ಮಾಡಿ ಟ್ರೇಡಿಂಗ್ ಮಾಡಿ ಮಾಡಿ ಎಲ್ಲ ರೊಕ್ಕನ ಕಳ್ಕೊಂಡ್ಬಿಡ್ತಾರೆ. ಅತ್ರಾಗ್ರೆ ಒಂದು ದಿನಾರೆ ಪರಿಸ್ಥಿತಿ ಯಾವ ಥರ ಬರ್ತೈತಂತಂದ್ರೆ ಸ್ವಂತ ಮಗು ಕುಡಿಯಾಕ ಹಾಲು ಬೇಕಾಗತ್ತೆ ಅನ್ನೋ ಕಾರಣದಿಂದ ಹಾಲು ತರಾಕನು ರೊಕ್ಕ ಇರಂಗಿಲ್ಲ. ಮತ್ತು ಹಿಂದೂಸ್ತಾನ್ ಮೋಟ್ರ್ನ್ಯಾಗ ಎರಡು ಮೂರು ದಿನದ್ನ್ಯಾಗನ ವೀಕ್ಷಕರೇ ಎಪ್ಪತ್ತು ಸಾವಿರ ರೂಪಾಯಿ ಅವಾಗಿನ ಕಾಲ್ನ್ಯಾಗ ಟ್ರೇಡಿಂಗ್ ಮಾಡಿ ಮಾಡಿ ಕಳ್ಕೊಂಡ್ಬಿಡ್ತಾರೆ ಆ ಸ್ಟಾಕ್ನ್ಯಾಗ. ಅವಾಗ್ರೆ ಪರಿಸ್ಥಿತಿ ಏನು ಬರ್ತೈತಂತಂದ್ರೆ ಸಾಲಾನು ಭಾಳ ಆಗಿರ್ತೈತಿ, ರೊಕ್ಕಾನು ಹೋಗಿರ್ತಾವ ಅನ್ನೋ ಕಾರಣದಿಂದ ತಾಯಿದ ಬಂಗಾರವನ್ನು ಒತ್ತೆ ಇಟ್ಟು ರೊಕ್ಕನ ತಂದ ಮತ್ತು ವೀಕ್ಷಕರೇ ಮನಿಯನ್ನು ನಡೆಸ್ತಾರ. ಆದ್ರೂ ಇವ್ರದ್ದು ಒಂದು ಧೈರ್ಯ ನಾವು ಮೆಚ್ಚಾಕನ ಬೇಕ. ಇಷ್ಟೆಲ್ಲ ಆದ್ರೂ ಅವ್ರ ಸ್ಟಾಕ್ ಮಾರ್ಕೆಟನ್ನು ಬಿಡಂಗಿಲ್ಲ. ಮತ್ತು ಸ್ಟಾಕ್ ಮಾರ್ಕೆಟ್ನಾಗ ಟ್ರೇಡಿಂಗನ್ನು ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹತ್ತು ವರ್ಷ ತನಕ ಕಂಟಿನ್ಯೂ ವೀಕ್ಷಕರೇ ಸ್ಟಾಕ್ ಮಾರ್ಕೆಟ್ನಾಗ ಟ್ರೇಡಿಂಗ್ ಸ್ಟಾರ್ಟ್ ಮಾಡ್ತಾರೆ. ಬಟ್ ಹತ್ತು ವರ್ಷಗಾನ ಇವ್ರಿಗೆ ರಿಯಲೈಸ್ ಆಗ್ತೈತಿ ಟ್ರೇಡಿಂಗ್ದಿಂದ ಮನಿಯನ್ನು ನಡೆಸ್ಬೋದ, ಖರ್ಚುಗಳು ತೆಗಿಬೋದ, ಬಟ್ ಕೋಟ್ಯಾಧಿಪತಿ ಅಥವಾ ಭಾಳ ದೊಡ್ಡ ವ್ಯಕ್ತಿ ಆಗಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರಿಗೆ ಗುರ್ತಾಗ್ತೈತಿ. ಅದೇನು ಗುರ್ತಾಗ್ತೈತಿ, ರಿಯಲೈಸ್ ಆಗ್ತೈತಿ. ಅವಾಗಿಂದ ಟ್ರೇಡಿಂಗನ್ನು ಬಿಟ್ಟು ಇನ್ವೆಸ್ಟ್ಮೆಂಟನ್ನು ಸ್ಟಾರ್ಟ್ ಮಾಡ್ತಾರೆ. ಇದ ವೀಕ್ಷಕರೇ ವಿಜಯ್ ಕೇಡಿಯಾ ಅವ್ರದ್ದು ಟರ್ನಿಂಗ್ ಪಾಯಿಂಟ್ ಅಂತ ನಾವು ಅನ್ಬೋದ. ಅವಾಗೇನು ನೈನ್ಟೀನ್ ಏಯ್ಟಿ ನೈನ್ಯಾಗ ಕಲ್ಕತ್ತಾ ಸ್ಟಾಕ್ ಎಕ್ಸ್ಚೇಂಜ್ನಾಗ ಟ್ರೇಡಿಂಗ್ ಮಾಡ್ತಿರ್ಲ ರೀ, ಅದನ್ನು ಬಿಟ್ಟು ಬಾಂಬೆಗೆ ಬರ್ತಾರೆ. ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ನಾಗ ಬಾಂಬೆನಾಗ ಒಂದು ಸಣ್ಣ ಬಾಡಿಗೆ ಮನ್ಯಾಗ ಇರ್ತಾರೆ. ಸ್ಟಾರ್ಟಿಂಗ್ ಒಬ್ಬರ ಬಂದಿರ್ತಾರೆ, ಫ್ಯಾಮಿಲಿ ಕರ್ಕೊಂಡ್ ಬಂದಿರಂಗಿಲ್ಲ. ಬಾಂಬೆಗೆ ಬರಾನ ಒಂದು ಮ್ಯಾಗ್ಝಿನ್ ಸಿಗ್ತೈತಿ. ಆ ಮ್ಯಾಗ್ಝಿನ್ಯಾಗ ಸೈಕಲಿಕಲ್ ಬಿಸ್ನೆಸ್ ಬಗ್ಗೆ ತಿಳಿಸಿರ್ತಾರೆ. ಸೈಕಲಿಕಲ್ ಬಿಸ್ನೆಸ್ ಯಾವ ಥರ ವರ್ಕ್ ಆಗ್ತೈತಿ, ಏನಾಗ್ತೈತಿ ಅಂತ ಅದೆಲ್ಲ ವೀಕ್ಷಕರೇ ಓದ್ತಾರ.
ಓದಾನ ನಿಮಗೆ ಗುರ್ತಿರ್ಬೇಕು ಯಾವಾಗನು ಸೈಕ್ಲಿಕಲ್ ಬಿಸ್ನೆಸ್ ಅಂತಂದ್ರೆ ಒನ್ ಟೈಮ್ನಾಗ ಆ ಬಿಸ್ನೆಸ್ ನಡಿತೈತಿ, ಒನ್ ಟೈಮ್ನಾಗ ನಡೆಯಂಗಿಲ್ಲ. ಎಕ್ಸಾಂಪಲ್ ಈಗ ಐಸ್ ಕ್ರೀಮದ ಬಿಸ್ನೆಸ್ ತಿಳ್ಕೊರಿ. ಬಿಸಿಲ್ನಾಗ ಐಸ್ ಕ್ರೀಮ್ ಭಾಳ ಸೇಲ್ ಆಗ್ತಾವ, ಮಳೆಗಾಲನಾಗ ಸೇಲ್ ಆಗಂಗಿಲ್ಲ. ಈ ಥರ ಇವಕ್ಕೆ ಸೈಕ್ಲಿಕಲ್ ಬಿಸ್ನೆಸ್ ಅಂತೇವಿ. ಅದ ಕಾರಣ ಸೈಕ್ಲಿಕಲ್ ಬಿಸ್ನೆಸ್ದ ಬಗ್ಗೆ ಆ ಮ್ಯಾಗ್ಝಿನ್ನಾಗ ತಿಳ್ಕೊಳ್ಳೋಣ ಆ ಸೈಕ್ಲಿಕಲ್ ಬಿಸ್ನೆಸ್ ಏನಂತ ಗುರ್ತಾಗ್ತೈತಿ. ಮತ್ತು ಅದ್ರಾಗನ ಒಂದು ರೆಕಮೆಂಡನ್ನು ಮಾಡಿರ್ತಾರೆ. ಅದೇನಂತಂದ್ರೆ ಪಂಜಾಬ್ ಟ್ಯಾಕ್ಟರ್ಸ್. ಪಂಜಾಬ್ ಟ್ಯಾಕ್ಟರ್ಸ್ದ ಸೇಲ್ಸ್ ಹೆಚ್ಚಾಗೋ ಚಾನ್ಸಸ್ ಐತಿ, ಇದೇನು ಸೈಕ್ಲಿಕಲ್ ಬಿಸ್ನೆಸ್ ಪ್ರಕಾರ ಐತಲ್ಲ ಅದು ಕರೆಕ್ಟ್ ಫಿಟ್ ಆಗತೈತಿ ಅಂತ ಆ ಮ್ಯಾಗ್ಝಿನ್ನಾಗ ಕೊಟ್ಟಿರ್ತಾರೆ. ಅದ ಕಾರಣ ವಿಜಯ್ ಕೆಡಿಯಾ ಅವರ ಪಂಜಾಬ್ ಟ್ಯಾಕ್ಟರ್ಸ್ನಾಗ ಹೂಡಿಕೆ ಮಾಡ್ತಾರೆ. ಐವತ್ತು ರೂಪಾಯಿಗೆ ಆ ಸ್ಟಾಕನ್ನು ತೊಗೋತಾರೆ. ಮೂರು ವರ್ಷಲೆ ಆ ಸ್ಟಾಕ್ ಐದುನೂರು ರೂಪಾಯಿ ಹೋಗ್ತೈತಿ, ಹತ್ತು ಪಟ್ಟು ರೊಕ್ಕ ಆಗ್ತಾವ. ಅವಾಗ ಪಂಜಾಬ್ ಟ್ಯಾಕ್ಟರ್ ಸ್ಟಾಕನ್ನು ಸೆಲ್ ಮಾಡ್ತಾರೆ. ಪಂಜಾಬ್ ಟ್ಯಾಕ್ಟರ್ಸ್ ಸ್ಟಾಕನ್ನು ಸೆಲ್ ಮಾಡೋಣ ಏನು ರೊಕ್ಕ ಬರ್ತಾವ, ರೊಕ್ಕ ಬರೋಣ ಮತ್ತು ಕಾನ್ಫಿಡೆನ್ಸ್ ಹೆಚ್ಚಾಗ್ತೈತಿ. ಅವಾಗ ಒಂದು ಹೇಳಿಕೆ ಕೊಡ್ತಾರೆ. ಅದು ಹೇಳಿಕೆ ಏನಿತ್ತಂತ ತಿಳ್ಕೊರಿ. Investing is a very simple, we just try to make it complex. ಅಂದರೆ ಇನ್ವೆಸ್ಟಿಂಗ್ ಭಾಳ ಸಿಂಪಲ್ ಐತಿ, ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡೋದು ಭಾಳ ಸಿಂಪಲ್ ಐತಿ, ಬಟ್ ಅದನ್ನು ನಾವು ಕಾಂಪ್ಲೆಕ್ಸ್ ಮಾಡ್ತೇವೆ. ಕಾಂಪ್ಲೆಕ್ಸ್ ಮಾಡೋ ಹಿಂದೂ ಮೇನ್ ರೀಸನ್ ಏನಂತಂದ್ರೆ ನಮ್ಮ ತಂದೆ ತಾಯಿಗಳು ಅಥವಾ ನಮ್ದು ಮೊದ್ಲಿನವ್ರಂತ ನಾವು ಅನ್ಬೋದು. ಯಾಕಂತಂದ್ರೆ ನಮಗೆ ಮೊದ್ಲಿಂದ ಏನು ಕಳ್ಸಿದಾರೆ ಅಂತಂದ್ರೆ ರೊಕ್ಕನ ಗಳ್ಸಕ್ಕೆ ಭಾಳ ಹಾರ್ಡ್ ವರ್ಕ್ ಮಾಡ್ಬೇಕಂತ ಕಳ್ಸಿದಾರ. ಅದಕ್ಕಾರ ನಾವು ಭಾಳ ಹಾರ್ಡ್ ವರ್ಕ್ ಮಾಡಕ್ಕೆ ಟ್ರೈ ಮಾಡ್ತೀವಿ, ಬಟ್ ರೊಕ್ಕನ ಬರಂಗಿಲ್ಲ. ಬಟ್ ವಿಜಯ್ ಕೆಡಿಯಾ ಅವ್ರೇನು ಪಂಜಾಬ್ ಟ್ಯಾಕ್ಟರ್ಸ್ನಾಗ ರೊಕ್ಕನ ಗಳಿಸಿರ ಅವಾಗ ಗುರ್ತಾತ ಇನ್ವೆಸ್ಟಿಂಗ ಭಾಳ ಸಿಂಪಲ್ ಐತಂತ. ಆಮ್ಯಾಗ ಮತ್ತು ವೀಕ್ಷಕರ ಅವ ರೊಕ್ಕನ ಮತ್ತೆ ರೀಇನ್ವೆಸ್ಟ್ ಮಾಡ್ತಾರೆ. ಹರ್ಷದ್ ಮೆಹ್ತಾದ್ ಬುಲ್ ರನ್ ಸ್ಟಾರ್ಟ್ ಆಗ್ತೈತ್ರಿ ಅವಾಗಿನ ತನಕ. ಅವಾಗ ಎ ಸಿ ಸಿ ಸಿಮೆಂಟ್ನಾಗ ಮುನ್ನೂರು ರೂಪಾಯಿಗೆ ವೀಕ್ಷಕರೇ ಬಾಯ್ ಮಾಡ್ತಾರೆ ಎ ಸಿ ಸಿ ಸಿಮೆಂಟನ್ನು. ಒಂದರಿಂದ ಒಂದೂವರೆ ವರ್ಷನಾಗ ಮುನ್ನೂರು ರೂಪಾಯಿ ಎ ಸಿ ಸಿ ಸಿಮೆಂಟ್ ಮೂರು ಸಾವಿರ ಟಚ್ ಆಗ್ತೈತ್ರಿ. ಅದ್ರಿಂದ main reason Harshad Mehta bull run ನಡೆದಿರ್ತೈತಿ, ಅದ ಕಾರಣ ಭಾಳ ರೊಕ್ಕ ಗಳಿಸ್ತಾರ. ಅವಾಗೇನು ಎ ಸಿ ಸಿ ಸಿಮೆಂಟ್ನಾಗ ರೊಕ್ಕ ಗಳಿಸ್ತಾರಲ್ಲ ರೀ, ಆ ರೊಕ್ಕದ್ಲೆ ಮುಂಬೈನ್ಯಾಗ ಫಸ್ಟ್ ಮನಿಯನ್ನು ಬಾಯ್ ಮಾಡ್ತಾರ. ಮನಿಯನ್ನು ಬಾಯ್ ಮಾಡೋಣ ಏನು ಕಲ್ಕತ್ತಾನಾಗ ಅವ್ರ ಫ್ಯಾಮಿಲಿ ಇತ್ತ ಅವರನ್ನು ವೀಕ್ಷಕರೇ ಮತ್ತು ಮುಂಬೈಗೆ ಕರ್ಸ್ಕೋತಾರ. ಮತ್ತು ವೀಕ್ಷಕರೇ ನೈನ್ಟೀನ್ ನೈಂಟಿ ಟೂನಾಗ ಹರ್ಷದ್ ಮೆಹ್ತಾ ಸ್ಕ್ಯಾಮ್ ಆಗ್ತೈತಿ. ಅವಾಗ ಮತ್ತೆ ಸ್ಟಾಕ್ ಮಾರ್ಕೆಟ್ನಾಗ ಏನೇನು ರೊಕ್ಕನ ಗಳಿಸಿರ್ತಾರ ಅವೆಲ್ಲ ರೊಕ್ಕ ಮತ್ತು ವೀಕ್ಷಕರೇ ಹೋಗ್ಬಿಡ್ತಾವ. ಯಾಕಂತಂದ್ರೆ ಮಾರ್ಕೆಟ್ ಭಾಳ ಕ್ರ್ಯಾಶ್ ಆಗ್ಬಿಡ್ತೈತೆ ನೈನ್ಟೀನ್ ನೈಂಟಿ ಟೂದು ಸ್ಕ್ಯಾಮ್ ಹೊರಗೆ ಬರೋಣ. ಅವಾಗ ಮತ್ತೆ ವೀಕ್ಷಕರೇ ಗುರ್ತಾಗ್ತೈತಿ ವಿಜಯ್ ಕೆಡಿಯಾ ಅವ್ರಿಗೆ, ಎರಡು ಮೂರು ವರ್ಷನ್ಯಾಗ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಆಗಂಗಿಲ್ಲ, ಸ್ಟಾಕ್ ಮಾರ್ಕೆಟ್ನಾಗ ನಾವು ರೊಕ್ಕ ಮಾಡ್ಬೇಕಂತಂದ್ರೆ ಹತ್ತರಿಂದ ಹದಿನೈದು ವರ್ಷ ಇಡ್ಬೇಕಂತ ಗುರ್ತಾಗ್ತೈತಿ. ಆ ಸ್ಕ್ಯಾಮ್ಲೆ ತಿಳ್ಕೊಂಬಿಡ್ತಾರ. ಮತ್ತು ಆಮ್ಯಾಗ ವೀಕ್ಷಕರೇ ಅತುಲ್ ಆಟೋನಾಗ ಇನ್ವೆಸ್ಟ್ ಮಾಡ್ತಾರೆ, ಸೆರಾ ಸ್ಯಾನಿಟ್ರಿ ವೇರ್ನ ಇನ್ವೆಸ್ಟ್ ಮಾಡ್ತಾರೆ, ಹಂಗೆ ಮುಂತಾದ ಕಂಪ್ನಿಗಳನ್ನ ಇನ್ವೆಸ್ಟ್ ಮಾಡಿ ಮಲ್ಟಿ ಬ್ಯಾಗರ್ ರಿಟರ್ನನ್ನು ತಕ್ಕೋತಾರ. ಅವಾಗಿಂದ ವೀಕ್ಷಕರೇ ವಿಜಯ್ ಕೆಡಿಯಾ ಅವ್ರ ಕಡೆ ಅವ್ರ ಮಗಗೆ ಹಾಲನ್ನು ಕುಡ್ಸಾಕ ರೊಕ್ಕ ಇಲ್ಲಾಗಿದ್ದು ಈಗ ಅವ್ರ ಕಡೆ ಹದಿಮೂರು ನೂರು ಕೋಟಿಗಿಂತ ಹೆಚ್ಚು ಆಸ್ತಿ ಆಗೈತಿ. ಈ ಥರ ಏರಿಳಿತವನ್ನು ಅವ್ರ ಜೀವನನಾಗ ಇತ್ತ. ಬಟ್ ಓವರ್ ಆಲ್ ಮೇನ್ ಏನು ಕಲಿತ್ರ ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ನಾಗ ಲಾಂಗ್ ಟರ್ಮ್ನಾಗ ಹೂಡಿಕೆ ಮಾಡಿನ ರೊಕ್ಕ ಆಗ್ತಾವಂತ ಓವರ್ ಆಲ್ ಇವ್ರ ಸ್ಟೋರಿಯನ್ನು ಕೇಳಿ ಗುರ್ತಾಗ್ತೈತಿ. ನಾವೇನು ಮಾಡ್ತೇವ್ರಿ, ಟ್ರೇಡಿಂಗ್ದಿಂದ ರೊಕ್ಕ ಭಾಳ ಆಗ್ತೈತೆ ಅಂತ ತಿಳ್ಕೊತೇವಿ, ಬಟ್ ಟ್ರೇಡಿಂಗ್ದಿಂದ ಏನೂ ರೊಕ್ಕ ಆಗಂಗಿಲ್ಲ ಅನ್ನೋದು ಅವ್ರಿಗೆ ತಿಳ್ಕೊಳಕನು ಹತ್ತು ವರ್ಷದ ಸಮಯ ಹತ್ತಿತ್ತ. ಬಟ್ ನಾವು ಈಗ ತಿಳ್ಕೊಂಡ್ರೆ ಆ ಹತ್ತು ವರ್ಷ ನಾವು ಸೇವ್ ಮಾಡ್ಬೋದ. ಇದ ವೀಕ್ಷಕರೇ ವಿಜಯ್ ಕೆಡಿಯಾ ಅವ್ರದ್ದು ಸ್ಟೋರಿ. ಈಗ ವಿಜಯ್ ಕೆಡಿಯಾ ಅವ್ರದ್ದು ಸ್ಟೋರಿ ನಿಮಗೆ ಕ್ವಿಕ್ ಆಗಿ ಡೀಟೇಲ್ದಾಗ ಗುರ್ತಾ ಇರ್ಬೋದ.
ಈಗ ಇನ್ವೆಸ್ಟ್ಮೆಂಟ್ ಯಾವ ಥರ ಮಾಡ್ತಾರೆ, ಯಾವ ಥರ ವಿಜಯ್ ಕೆಡಿಯಾ ಅವ್ರ ಸ್ಟಾಕನ್ನು ಪಿಕ್ ಮಾಡ್ತಾರೆ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ವಿಜಯ್ ಕೆಡಿಯಾ ಅವ್ರ ವೀಕ್ಷಕರೇ, ನೀವು ನೋಡ್ಬೋದು ಅವ್ರದ ಇಮೇಜು ನಿಮ್ಮ ಮುಂದೆ ಬರ್ತಿರ್ಬೋದು. ಯಾವಾಗನೂ ಯಾವುದೂ ಪರಿಸ್ಥಿತಿನಾಗೂ ವಿಜಯ್ ಕೆಡಿಯಾ ಅವರ ನಕ್ಕೊಂತನೇ ಇರ್ತಾರೆ. ಅದ ಕಾರಣ ವೀಕ್ಷಕರ ಅವ್ರದ್ದು ಒಂದು ಸ್ಟ್ರಾಟಜಿಯನ್ನು ಅವ್ರು ಬಿಲ್ಡ್ ಮಾಡ್ಯಾರ. ಆ ಸ್ಟ್ರಾಟಜಿ ಯಾವುದಂತಂದ್ರೆ ಸ್ಮೈಲ್. ಸ್ಟ್ರಾಟಜಿ ಹೆಸರನ್ನ ಸ್ಮೈಲ್. ಸ್ಮೈಲ್ ಅಂದ್ರೆ ಏನಂತ ಈಗ ತಿಳ್ಕೊರಿ. ಸ್ಮೈಲ್ ಅಂತಂದ್ರೆ ಎಸ್, ಎಸ್ ಅಂತಂದ್ರೆ ವೀಕ್ಷಕರೇ ಸ್ಮಾಲ್ ಇನ್ ಸೈಜ್, ಎಮ್ ಅಂತಂದ್ರೆ ಮೀಡಿಯಮ್ ಇನ್ ಎಕ್ಸ್ಪೀರಿಯನ್ಸ್, ಎಲ್ ಅಂತಂದ್ರೆ ವೀಕ್ಷಕರೇ ಲಾರ್ಜ್ ಇನ್ ಎಸ್ಪಿರೇಷನ್, ಇ ಅಂತಂದ್ರೆ extra large in market potential. ಈಗ ಅಂದ್ರೆ ಏನಂತ ಒನ್ ಬೈ ಒನ್ ತಿಳ್ಕೊಳ್ಳೋಣ. ಇದ ಸ್ಮೈಲ್ ಫಾರ್ಮುಲಾನ ಬಳಸ್ತಾರ. ಒಂದನೇದ ಎಸ್, ಸ್ಮೈಲ್ನಾಗ ಏನು ಎಸ್ ಬರ್ತೈತಲ್ಲ ರೀ, ಅದು ಎಸ್. ಎಸ್ ಅಂದ್ರೆ ವೀಕ್ಷಕರೇ ಸ್ಮಾಲ್ ಕಂಪ್ನಿಗಳನ್ನ ತೋಳುದ. ಯಾವಾಗನೂ ಸ್ಮಾಲ್ ಕಂಪ್ನಿನಾಗ, ಸ್ಮಾಲ್ ಕ್ಯಾಪ್ ಕಂಪ್ನಿನಾಗ ಹೂಡಿಕೆ ಮಾಡ್ರನ ನಿಮಗೆ ಮಲ್ಟಿ ಬ್ಯಾಗರ್ ರಿಟರ್ನ್ ಸಿಗ್ತೈತಂತ ವಿಜಯ್ ಕೆಡಿಯಾ ಅವರ ಈ ಸ್ಟ್ರಾಟಜಿ ಮುಖಾಂತರ ನಮಗೆ ತಿಳಿಸಾತಾರ. ಆದ ಕಾರಣ ಇದ ಒಂದನೇ ವೀಕ್ಷಕರೇ ಕ್ರೈಟೇರಿಯಾ ಇವ್ರದ ಸ್ಟ್ರಾಟಜಿದ. ಎರಡನೇದ ಎಮ್, ಎಮ್ ಅಂತಂದ್ರೆ ಮೀಡಿಯಮ್ ಇನ್ ಎಕ್ಸ್ಪೀರಿಯನ್ಸ್. ಎಕ್ಸ್ಪೀರಿಯನ್ಸ್ ಇರ್ಬೇಕು ಆ ಕಂಪ್ನಿಗೆ, ಮೀಡಿಯಮ್ ರೇ. ಅವ್ರೇನಂತಾರಂತಂದ್ರೆ ಹತ್ತರಿಂದ ಹದಿನೈದು ವರ್ಷ ಯಾವಾಗನೂ ಯಾವುದು ಕಂಪ್ನಿಗೆ ಎಕ್ಸ್ಪೀರಿಯನ್ಸ್ ಇರ್ಬೇಕು ಸ್ಟಾಕ್ ಮಾರ್ಕೆಟ್ನಾಗ. ಯಾಕಂತಂದ್ರೆ ಹತ್ತರಿಂದ ಹದಿನೈದು ವರ್ಷ ಒಂದು ಕಂಪ್ನಿ ಏನ್ರಿ ಸ್ಟಾಕ್ ಮಾರ್ಕೆಟ್ನಾಗ ಚಲೋ ಸರ್ವೈವ್ ಮಾಡಿತ್ತಂತಂದ್ರೆ ಆ ಕಂಪ್ನಿ ವೀಕ್ಷಕರಿಗೆ ಎಲ್ಲ ನೋಡಿರ್ತೈತಿ. ಮಾರ್ಕೆಟ್ ಕ್ರ್ಯಾಶ್ ನೋಡಿರ್ತೈತಿ, ಕೋವಿಡ್ ಅಂತ ಪ್ಯಾಂಡಮಿಕ್ ನೋಡಿರ್ತೈತಿ, ಹಲವಾರು ಎಲ್ಲ ವೀಕ್ಷಕರೇ ನೋಡಿರ್ತೈತಿ. ಅದನ್ನು ಸರ್ವೈವ್ ಮಾಡಿ ಕಂಪ್ನಿ ಈಗಲೂ ಚಲೋ ನಡ್ತಿತ್ತಂತಂದ್ರೆ ಆ ಕಂಪ್ನಿ ಬೆಸ್ಟ್ ಕಂಪ್ನಿ ಅಂತ ವಿಜಯ್ ಕೆಡಿಯಾ ಅವರು ಹೇಳ್ತಾರೆ. ಮತ್ತು ಎಲ್, ಎಲ್ ಅಂತಂದ್ರೆ ಲಾರ್ಜ್ ಇನ್ ಎನ್ಸ್ಪಿರೇಷನ್ ಅಂತಂದ್ರೆ ವೀಕ್ಷಕರೇ ಕಂಪ್ನಿದ ಮ್ಯಾನೇಜ್ಮೆಂಟ್ ಭಾಳ ದೊಡ್ಡ ದೊಡ್ಡ ಕನಸು ನೋಡ್ತಿರ್ಬೇಕು, ಕಂಪ್ನಿಯನ್ನು ಬೆಳೆಸೋದ್ರ ಬಗ್ಗೆ ನೋಡ್ಬೇಕಂತ ಇದ್ರಲ್ಲೇ ನಮಗೆ ವಿಜಯ್ ಕೆಡಿಯಾ ಅವರ ತಿಳ್ಸತ್ತಾರ. ಲಾಸ್ಟಿಗೆ ಇ ಅಂತಂದ್ರೆ extra large in market potential ಅಂತಂದ್ರೆ ವೀಕ್ಷಕರೇ ಏನು ನೀವು ಯಾವ ಸೆಕ್ಟರ್ನಾಗ ಕಂಪ್ನಿ ಹೂಡಿಕೆ ಮಾಡತ್ತೀರಿ ಆ ಸೆಕ್ಟರ್ ಭಾಳ ದೊಡ್ಡದಿರ್ಬೇಕು. ಯಾವ ಥರ ಇರ್ಬೇಕಂತಂದ್ರೆ ಕಂಪ್ನಿ ಒಂದು ಮೀನಿನ ಥರ ಇರ್ಬೇಕು, ಬಟ್ ಸೆಕ್ಟರ್ ಸಮುದ್ರ ತನಕ ಇರ್ಬೇಕಂತ ವಿಜಯ್ ಕೆಡಿಯಾ ಅವರ ಹೇಳಿದಾರ. I smile ಅಂದ್ರೆ ಐನು ಬರ್ತೈತಂತ ನಿಮ್ಮ ತಲೆ ಕ್ವಶನ್ ಇರ್ಬೋದ, ಬಟ್ ಆಯ್ದ ಏನು ಮೀನಿಂಗ್ ಇಲ್ಲ. ಇಷ್ಟ ವೀಕ್ಷಕರೇ ವಿಜಯ್ ಕೆಡಿಯಾ ಅವರ ಹೇಳಿದಾರ. ನೋಡ್ರಿ, ಟೋಟಲ್ ವಿಜಯ್ ಕೆಡಿಯಾ ಅವ್ರದ ಕರೆಂಟ್ ನೆಟ್ವರ್ತ್ ಹದಿಮೂರು ನೂರ ಹತ್ತೊಂಬತ್ತು ಕೋಟಿ ಐತಿ. ಅದ್ರಾಗ ಹದಿನಾರು ಸ್ಟಾಕ್ಗಳ ವಿಜಯ್ ಕೆಡಿಯಾ ಅವ್ರದ್ದು ಇದಾವ. ಇದ ವೀಕ್ಷಕರೇ ವಿಜಯ್ ಕೆಡಿಯಾ ಅವ್ರದ್ದು ಟೋಟಲ್ ಓವರ್ ಆಲ್ ಪೋರ್ಟ್ಫೋಲಿಯೋ. ಇದ investment strategy. Small cap company ತಗೋತಾರ, ಮೀಡಿಯಮ್ ಎಕ್ಸ್ಪೀರಿಯನ್ಸ್ ಇರ್ಬೇಕು ಕಂಪ್ನಿಗೆ, ಕಂಪ್ನಿದ ಮ್ಯಾನೇಜ್ಮೆಂಟ್ ಗೋಲ್ ದೊಡ್ಡ ಇರ್ಬೇಕು, ಕನಸು ದೊಡ್ಡ ಇರ್ಬೇಕು. ಈಗ ಹತ್ತು ಸಾವಿರ ಕೋಟಿ ಗಳಿಸೀನಿ, ಮೂವತ್ತು ಸಾವಿರ ಕೋಟಿ ಗಳಿಸೀನಿ ಸಾಕಂತ ಆ ಥರ ಇರಬಾರ್ದು. ಕಂಪ್ನಿದ ಮ್ಯಾನೇಜ್ಮೆಂಟ್ದ ಹತ್ತು ಸಾವಿರ ಕೋಟಿ ಗಳಿಸ್ರೆ ಹತ್ತು ಲಕ್ಷ ಕೋಟಿ ಯಾವ ಥರ ಗಳಿಸ್ಬೋದು ಅನ್ನೋ ಕನಸು ಇರ್ಬೇಕು. ಸೆಕ್ಟರ್ ದೊಡ್ಡದಿರ್ಬೇಕು ಮೇನ್ ಅಂತಂದ್ರೆ ಒಂದು ಮೀನು ಥರ ಕಂಪ್ನಿ ಇರ್ಬೇಕು, ಸಮುದ್ರ ತಕ್ಕ ದೊಡ್ಡ ಮಾರ್ಕೆಟ್ ಇರ್ಬೇಕು ಅಥವಾ ಸೆಕ್ಟರ್ ಇರ್ಬೇಕು ಅಂದ್ರೆ ಕಂಪ್ನಿ ಬೆಳಿತೈತಿ. ಆ ಥರ ಎಲ್ಲ ವೀಕ್ಷಕರೇ ವಿಜಯ್ ಕೆಡಿಯಾ ಅವರ ಸ್ಟ್ರಾಟಜಿಗಳನ್ನು ಫಾಲೋ ಮಾಡಿ ಮಲ್ಟಿ ಬ್ಯಾಗರ್ ಸ್ಟಾಕನ್ನು ಪಿಕ್ ಮಾಡ್ತಾರೆ. ವೀಕ್ಷಕರೇ, ಓವರ್ ಆಲ್ ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ಎಲ್ಲ ವಿಜಯ್ ಕೆಡಿಯಾ ಅವ್ರ ಬಗ್ಗೆ ಡೀಟೇಲ್ದಾಗ ನಿಮಗೆ ಗುರ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ. ಈ ವಿಡಿಯೋ ಯಾವ ಥರ ಅನ್ಸಿತ್ತಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಈ ವಿಡಿಯೋ ಚಲೋ ಅನ್ಸಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾಗ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದಾಗ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.